5 ವರ್ಷಗಳ ನಂತರ RBI repo ರೇಟನ್ನು ಕಟ್ ಮಾಡಿರುತ್ತೆ. 6.5%ಇಂದ 6.25%ಗೆ ತೊಗೊಂಬಂದಿರ್ತಾರೆ. ಸೊ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಸರ್ ಕರೆಕ್ಟ್ ಇದೇನೋ ಆಗಿರೋದು, ಬಟ್ ಇದನ್ನು ಯೂಸ್ ಮಾಡ್ಕೊಳ್ಳೋದು ಯಾವ ರೀತಿ ಅಥವಾ ಇದರಿಂದ ನಮಗೇನು ಇಂಪ್ಯಾಕ್ಟ್ ಆಗುತ್ತೆ? ಸಪೋಸ್ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಥವಾ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಳ್ತಿದ್ದೀರಾ ಅಂತಂದರೆ ಈ ಇನ್ಫಾರ್ಮೇಷನ್ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟ ಹಾಗೆ ತುಂಬಾ ತುಂಬಾ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ರೇಟ್ಗೂ ಹಾಗೂ ಸ್ಟಾಕ್ ಮಾರ್ಕೆಟ್ಗೂ ಇರತಕ್ಕಂತಹ ಸಂಬಂಧಗಳೇನು, ಯಾವ ರೀತಿಯಾದಂಥ ಎನ್ವೈರ್ನಮೆಂಟಲ್ಲಿ ಯಾವ ರೀತಿಯಾಗಿ ಮಾರ್ಕೆಟ್ ಬಿಹೇವ್ ಆಗುತ್ತೆ, ಈ ಸಿಚುವೇಶನ್ಸ್ಗಳನ್ನು ನಮ್ಮ ಪರವಾಗಿ ಯಾವ ರೀತಿ ಉಪಯೋಗಿಸ್ಕೊಳ್ಬೋದು, ಈ ಎಲ್ಲ ಮಾಹಿತಿಗಳನ್ನು ವಿತ್ ಡೇಟಾ ಪ್ರಾಪರ್ ವೇದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ ಸರಳ ಭಾಷೆಯಲ್ಲಿ. ಬಟ್ ಇದೆಲ್ಲ ಅರ್ಥ ಆಗಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡ್ತಕ್ಕಂಥದ್ದು ತುಂಬಾ ಮುಖ್ಯ. Let's get into the subject. First and foremost, repo rate ಏನಿದೆಯೋ ತುಂಬಾ ಮುಖ್ಯವಾದಂತಹ ಒಂದು ಪಾತ್ರವನ್ನು ವಹಿಸುತ್ತೆ ಎಂಟೈರ್ ಎಕನಾಮಿಕ್ ವ್ಯವಸ್ಥೆಯಲ್ಲಿ ಅಥವಾ ಆರ್ಥಿಕ ವ್ಯವಸ್ಥೆಯಲ್ಲಿ. ಆ್ಯಂಡ್ ಅಫ್ಕೋರ್ಸ್ ಆರ್ಥಿಕ ವ್ಯವಸ್ಥೆಗೆ ಆಗ್ತಕ್ಕಂತಹ ಒಂದು ಪರಿಣಾಮಗಳು ಸ್ಟಾಕ್ ಮಾರ್ಕೆಟ್ಗೆ ಡೈರೆಕ್ಟ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ. ಸೊ ಕ್ವಿಕ್ ಆಗಿ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಕರೆಕ್ಟಾಗಿ ಗಮನ ಕೊಡ್ತಾ ಹೋಗಿ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಮೂರು ಇಂಪಾರ್ಟೆಂಟ್ ಪೋರ್ಷನ್ಸ್ಗಳಿದೆ. ಒಂದು RBI, ಇನ್ನೊಂದು ಬ್ಯಾಂಕ್ಸ್ಗಳು, ನಾವು ನೀವು ಯೂಸ್ ಮಾಡ್ತಕ್ಕಂತಹ ಸಾಮಾನ್ಯವಾದಂತಹ ಬ್ಯಾಂಕ್ಸ್ಗಳು ಅಥವಾ ಕಮರ್ಷಿಯಲ್ ಬ್ಯಾಂಕ್ಸ್ಗಳಿರ್ಬೋದು, ಪ್ರೈವೇಟ್ ಬ್ಯಾಂಕ್ಸ್ಗಳಿರ್ಬೋದು, ಇವೆಲ್ಲ ಈ ಒಂದು ಸೆಗ್ಮೆಂಟಲ್ಲಿ ಬರುತ್ತೆ. ಇನ್ನು ಕಂಪನಿ ಅಂತ ಹೇಳಿದ್ದೀನಿ ನಾನು ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಿರೋ ಹಾಗೆ, ಬಟ್ ಇದರಲ್ಲಿ ನಾವು ಕೂಡ ಬರ್ತೀವಿ. ಬಟ್ ಫಸ್ಟ್ ಲೆವೆಲಲ್ಲಿ ಹಣದ ಮೂಲ ಸ್ಟಾರ್ಟ್ ಆಗೋದು ಎಲ್ಲಿಂದ ಅಥವಾ ಹಣ ಎಲ್ಲಿಂದ ಬರುತ್ತೆ ನಮ್ಮವ್ರಿಗೂ, ಯಾವ ರೀತಿ ತಲುಪುತ್ತೆ ಅಂತಂದರೆ RBI ಕಡೆಯಿಂದ ತಲುಪುತ್ತೆ. RBI entire money flow ಒಂದು ದೇಶದಲ್ಲಿ ಅಥವಾ ಸೆಂಟ್ರಲ್ ಬ್ಯಾಂಕ್ಸ್ಗಳು ಏನು ಮಾಡುತ್ತೆ, ಆಯಾ ದೇಶದಲ್ಲಿ ಮನಿ ಸರ್ಕ್ಯುಲೇಷನ್ ಅಂತ ಹೇಳ್ತಾರೆ. ಹಣವನ್ನು ಯಾವ ರೀತಿ ಸರ್ಕ್ಯುಲೇಟ್ ಮಾಡಬೇಕು, ಯಾವಾಗ ಪ್ರಿಂಟ್ ಹಾಕಬೇಕು ಅಥವಾ ಯಾವ ರೀತಿ ಜನಕ್ಕೆ ತಲುಪಿಸಬೇಕು ಅನ್ನೋದನ್ನು ಈ ಒಂದು ಬ್ಯಾಂಕ್ ಡಿಫೈನ್ ಮಾಡುತ್ತೆ. ಯಾವ ರೀತಿ ಈ ಸಿಸ್ಟಮ್ ಯಾವ ರೀತಿ ಅಂತ ಅಂದರೆ, RBI ಹಣವನ್ನು ನಾರ್ಮಲ್ ಬ್ಯಾಂಕ್ಸ್ಗಳಿಗೆ ಪಾಸನ್ ಮಾಡುತ್ತೆ. ಇವರು ಒಂಥರ ಏಜೆಂಟ್ಸ್ ಅಂತ ಅನ್ಕೊಳ್ಳೋಣ ಸಿಸ್ಟಮಲ್ಲಿ, ಬಟ್ ಸುಮ್ಮನೆ ಕೊಡಲ್ಲ. RBI repo rate ಅಂತ ಹೇಳ್ತಾರೆ. ಸಿಂಪಲ್ ವರ್ಡ್ಸ್, RBI commercial ಬ್ಯಾಂಕ್ಸ್ಗಳಿಗೆ ಅಥವಾ ನಾರ್ಮಲ್ ಬ್ಯಾಂಕ್ಸ್ಗಳಿಗೆ ಬಡ್ಡಿನ ಏನು ಚಾರ್ಜ್ ಮಾಡುತ್ತೋ, ನಾರ್ಮಲ್ ಹಣದ ಮೇಲೆ ಸರ್ಟನ್ ಬಡ್ಡಿನ ಚಾರ್ಜ್ ಮಾಡುತ್ತೆ, ಅದನ್ನು ರೆಪೋ ರೇಟ್ ಅಂತ ಹೇಳ್ತಾರೆ. ಸದ್ಯದ ಕಾಲಕ್ಕೆ ಇದು 6.5% ಇತ್ತು ಇವತ್ತಿನ ಪ್ರಕಾರ, ಇದನ್ನು 6.25%ಗೆ ಮಾಡಿರ್ತಾರೆ. ಸೊ ಈ ಬ್ಯಾಂಕ್ಸ್ಗಳೇನು ಮಾಡುತ್ತೆ, ಹಣವನ್ನು RBI ಕಡೆಯಿಂದ ತೊಗೊಂಡಾದ್ಮೇಲೆ ಆ ಹಣವನ್ನು ಕಂಪನೀಸ್ಗಳು, ಈಗ ಫಾರ್ ಎಕ್ಸಾಂಪಲ್ ಕಂಪನಿ ಇರ್ಬೋದು, ಕಾಮನ್ ವ್ಯಕ್ತಿಗಳಿರ್ಬೋದು, ಅವ್ರುಗಳಿಗೆ ಲೆಂಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಥವಾ ಹಣವನ್ನು ಸಾಲ ಕೊಡ್ತಾರೆ. ಸಾಲಕ್ಕೆ ನಿಮಗೆ ಗೊತ್ತಿದೆ ವಾಪಸ್ ಅವರಿಗೆ ಒಂದು ಲಾಭ ಇರುತ್ತೆ. ಏನು ಲಾಭ? ರೆಪೋ ರೇಟ್ ಈ ಫಾರ್ ಎಕ್ಸಾಂಪಲ್ 6% ಇದೆ ಅಂತ ಅನ್ಕೊಳ್ಳೋಣ ಎಕ್ಸಾಂಪಲ್ ಸೇಕಿಗೆ. ಈ ಬ್ಯಾಂಕ್ಸ್ಗಳು ಕಂಪನಿಗೆ ಯಾವುದೋ ಒಂದು ಪರ್ಟಿಕ್ಯುಲರ್ XYZ company ಇದೆ ಅಂತ ಅನ್ಕೊಳ್ಳೋಣ, 8%ಗೆ ಸಾಲ ಕೊಡ್ತಿದ್ದಾರೆ ಅಂತಂದರೆ ಇದರ ಬಿಟ್ವೀನಲ್ಲಿ ಏನೋ ಒಂದು ಡಿಫರೆನ್ಸ್ ಇರುತ್ತಲ್ವಾ, ಅಂದರೆ ಈ ಕೇಸಲ್ಲಿ 2% ಆಯಿತು. ಈ 2% ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಥವಾ ಪ್ರಾಫಿಟ್ ಆಗಿ ಕನ್ವರ್ಟ್ ಆಗುತ್ತೆ ಬ್ಯಾಂಕ್ಸ್ಗಳಿಗೆ. ಸೊ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟ ಹಾಗೆ ಏನು ಕಂಪನಿ ಅಂತ ನಾನು ಇಲ್ಲಿ ಎಕ್ಸ್ಪ್ಲೇನ್ ಕೊಡ್ತಾ ಇದ್ದೀನಿ, ಬೇಸಿಕಲಿ ಸುಮಾರು ಕಂಪನೀಸ್ಗಳು ಲಿಸ್ಟ್ ಆಗಿರುತ್ತೆ. ಎಲ್ಲ ಕಂಪನೀಸ್ಗಳು ಅವರ ಹಣವನ್ನೇ ಉಪಯೋಗಿಸ್ಕೊಂಡು ಮಾಡ್ತಾ ಇರಲ್ಲ ಬಿಸ್ನೆಸ್ನ, ಸರ್ಟನ್ ಸಾಲವನ್ನು ತಗೊಳ್ತಾರೆ, ಬಾರೋಯಿಂಗ್ ಅಂತ ಹೇಳ್ತಾರೆ.
ಯಾವಾಗ ಇಂಟ್ರೆಸ್ಟ್ ರೇಟ್ಸ್ಗಳು 6.5, 6.7% ಇರುತ್ತೋ ಇದರ ಡೈರೆಕ್ಟ್ ಇಂಪ್ಯಾಕ್ಟು ಅವರ ಇಂಟ್ರೆಸ್ಟ್ ಮೇಲೂ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಇದಕ್ಕಿಂತ ಕಡಿಮೆ ಅಂತಲೂ ಬ್ಯಾಂಕ್ಸ್ಗಳು ಚಾರ್ಜ್ ಮಾಡೋಕ್ಕಾಗಲ್ಲ ಆ ಸಾಲವಕ್ಕೆ, ಕರೆಕ್ಟಾ? ಸೊ ಈಗ ಸಪೋಸ್ 6.5 ಇರೋದನ್ನು ಇವತ್ತಿನ ಮಟ್ಟಿಗೆ 6.25% ಮಾಡಿದ್ದಾರೆ ಅಂತಂದರೆ ಎಂಟೈರ್ ಇಂಟ್ರೆಸ್ಟಲ್ಲಿ ಈ ಬ್ಯಾಂಕ್ಸ್ಗಳಿಗೆ 0.25%ನಷ್ಟು ಬರ್ಡನ್ ಕಡಿಮೆ ಆಯಿತು, ರೆಪೋ ರೇಟ್ ಕಡಿಮೆ ಆಗಿದೆ ಅಂತಂದರೆ. ಸೊ ಇವರೇನು ಮಾಡ್ಬೋದು, ಇದೇ ಬರ್ಡನನ್ನು ಕಡಿಮೆ ಮಾಡೋದ್ರ ಮೂಲಕ ಮತ್ತೆ ಅಡಿಷ್ನಲ್ ಒಂದು ಆಫರ್ ಅಂತ ಹೇಳ್ಬೋದು, ಆಫರ್ ಥರ ಕಂಪನೀಸ್ಗಳಿಗೆ, ನಮ್ಮಂಥ ನಿಮ್ಮಂತಹ ಕಾಮನ್ ವ್ಯಕ್ತಿಗಳಿಗೆ ಈ ಒಂದು ಇಂಟ್ರೆಸ್ಟ್ ರೇಟ್ನ ಕಡಿಮೆ ಮಾಡ್ತಾರೆ. ಸೊ ಫಾರ್ ಎಕ್ಸಾಂಪಲ್, ಈಗ 8% ಸಿಗ್ತಾ ಇದೆ ಅಂತ ಮೋಸ್ಟ್ಲಿ 7.5%ಗೆ ಆಫರ್ ಮಾಡ್ಬೋದು. ಸೊ ನೋಡೋಕೆ 0.5% ಅನ್ಸಿದ್ರು ಕೂಡ ಎಂಟೈರ್ ದೊಡ್ಡ ದೊಡ್ಡ ಅಮೌಂಟಲ್ಲಿ ಈಗ ಕೋಟಿಗಟ್ಟಲೆ ಸಾಲಗಳನ್ನ ತೊಗೊಂಡಿರ್ತಾರೆ, ಅದರಲ್ಲಿ ಮೇಜರ್ ಬೆನಿಫಿಟ್ಸ್ಗಳು ಈ ಕಂಪನಿಗೆ ಆಗುತ್ತೆ. ಅಂದರೆ ಅವರ ಕೈಯಿಂದ ಏನು ಇಂಟ್ರೆಸ್ಟ್ ಕಟ್ತಾ ಇರ್ತಾರೋ ಎಕ್ಸ್ಟ್ರಾ, ಆ ಒಂದು ಅಮೌಂಟ್ ಅವ್ರ ಹತ್ರ ಉಳ್ಕೊಳ್ಳುತ್ತೆ. ಆ ಅಮೌಂಟಿನ ರಿಫ್ಲೆಕ್ಷನ್ ಏನಿದೆಯೋ ಅಥವಾ ಅಮೌಂಟ್ ಏನು ಎಕ್ಸ್ಟ್ರಾ ಉಳಿಯುತ್ತೋ ಅದು ಅವರ ಪ್ರಾಫಿಟ್ಸ್ಗಳಿಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಯಾವಾಗೆಲ್ಲ ಕಂಪನೀಸ್ಗಳು ಬಾರೋವಿಂಗ್ಸ್ಗಳನ್ನ ಜಾಸ್ತಿ ಮಾಡಿಕೊಂಡು ಅಥವಾ ಬಾರೋವಿಂಗ್ಸ್ ಕಾಸ್ಟ್ ಏನಿದೆಯೋ ಅವರಿಗೆ ಕಡಿಮೆ ಆಯಿತು ಅಂತಂದರೆ ಬಿಸ್ನೆಸ್ಗಳನ್ನ ಇನ್ನೂ ಎಫೆಕ್ಟಿವ್ ಆಗಿ ರನ್ ಮಾಡ್ತಾರೆ, ಅದರಿಂದ ಜಾಬ್ಸ್ಗಳು ಕ್ರಿಯೇಟ್ ಆಗುತ್ತೆ. ಈ ರೀತಿಯಾಗಿ ಒಂಥರ ಮಲ್ಟಿಪಲ್ ಸೈಕಲಲ್ಲಿ ಇದು ರನ್ ಆಗ್ತಾ ಹೋಗುತ್ತೆ. ಎಂಟೈರ್ ಎಕನಾಮಿಕ್ ಸಿಸ್ಟಮು ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಗೇನ್ ಇದು ಒಂದೇ ಸತಿಗಾಗುತ್ತಾ? ನೋ, ಇದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತಿನ ಮಟ್ಟಿಗೆ 0.25%ನಷ್ಟು ಕಡಿಮೆ ಮಾಡಿರ್ತಾರೆ. ಯೂಶುವಲಿ ಒಂದು ವೇಟ್ ಮಾಡುತ್ತೆ, ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ಸ್ ಅಂತ ಹೇಳ್ತೀವಿ ನಾವು. ಇದು ಒಂದೇ ಸತಿ ಕಡಿಮೆ ಆದ ತಕ್ಷಣ ಈಗ ಮಾರ್ಕೆಟ್ ಒಂದೇ ಸತಿನೇ ಬೂಮ್ ಆಗಿಬಿಡಲ್ಲ, because it takes time. ಈಗ ಫಾರ್ ಎಕ್ಸಾಂಪಲ್, ಇವತ್ತು ಇಂಟ್ರೆಸ್ಟ್ ರೇಟ್ ಕಟ್ ಮಾಡಿದಾರೆ ಅಂತಂದರೆ ಕಂಪನೀಸ್ಗಳು ಸಾಲವನ್ನು ಜಾಸ್ತಿ ತೊಗೊಳ್ಬೇಕು, ಅಥವಾ ಬಾರೋವಿಂಗ್ ಕಾಸ್ಟ್ ಅವ್ರಿಗೆ ಕಡಿಮೆ ಆಗಬೇಕು, ಆ ಬಾರೋವಿಂಗ್ ಕಾಸ್ಟು ಅವರ ಪ್ರಾಫಿಟ್ಸ್ಗಳಲ್ಲಿ ಆ್ಯಡ್ ಆಗಬೇಕು. ಅದಕ್ಕೆ ಸರ್ಟನ್ ಟೈಮ್ ತೊಗೊಳುತ್ತೆ. ಅಟ್ಲೀಸ್ಟ್ ಒಂದು 6 months, 6 months, 9 months, 1 year ಈ ರೀತಿಯಾದಂಥ ಒಂದು ಬ್ಯಾಂಡನ್ನು ತಗೊಳುತ್ತೆ. ಹಾಗಾಗಿ ಇಂಟ್ರೆಸ್ಟ್ ರೇಟ್ನ ಒಂದೇ ಸತಿಗೆ ಕಟ್ ಮಾಡಲ್ಲ, ಇಂಟ್ರೆಸ್ಟ್ ರೇಟ್ನ step by step, step by step cut ಮಾಡ್ಕೊಂಡು ಹೋಗ್ತಾರೆ. ಇವಾಗ 0.25% ಅಂತಂದರೆ ಮೋಸ್ಟ್ ಆಫ್ the ಕೇಸಸ್ಗಳಲ್ಲಿ ಎಕನಾಮಿಕ್ ಕಂಡೀಷನ್ಸ್ಗಳು ಇದನ್ನೆಲ್ಲ ಕನ್ಸಿಡರ್ ಮಾಡ್ಕೊಂಡು ನೋಡ್ತೀವಿ ಅಂತಂದರೆ ಒಂದು ವರ್ಷದ ಪ್ರಕಾರ ಅರೌಂಡ್ 1%, 1.5% ಈ ರೀತಿಯಾದಂತಹ ಬೇಸ್ಡ್ ಆನ್ the economic ಕಂಡೀಷನ್ಸ್ಗಳ ಬೇಸಿಸಲ್ಲಿ ಈ ನಿರ್ಧಾರಗಳನ್ನ ತಗೊಳ್ತಾರೆ. ಬಟ್ ಯಾವಾಗ ಇದಾಗುತ್ತೋ ಇದೇ ಸಂದರ್ಭದಲ್ಲಿ FD rate ಇವತ್ತಿನ ಮಟ್ಟಿಗೆ ಏನು ಕೊಡ್ತಿದ್ದಾರೆ, FD interest ರೇಟ್ಸ್ಗಳು ಅದರಲ್ಲೂ ಕೂಡ ಕಡಿಮೆ ಆಗೋ ಚಾನ್ಸಸ್ಗಳಿರುತ್ತೆ. Because interest rate high ಇದ್ದಾಗ ಆಬ್ವಿಯಸ್ಲಿ ಹೈಯರ್ ಚಾರ್ಜಸ್ಸನ್ನೇ ಬ್ಯಾಂಕ್ ಕೊಡ್ತಾ ಇರುತ್ತೆ, ಆಫರ್ ಮಾಡ್ತಾ ಇರುತ್ತೆ. ಇಂಟ್ರೆಸ್ಟ್ ರೇಟ್ಸ್ಗಳು ಕಡಿಮೆ ಆಗ್ತಾ ಹೋದಾಗ FD ರೇಟ್ಸ್ಗಳು ಕೂಡ ಡ್ರಾಪ್ ಆಗುತ್ತೆ. ಸೊ ಇವತ್ತಿನ ಮಟ್ಟಿಗೆ ಡಿಸಿಷನ್ಸ್ಗಳನ್ನ ತಗೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಇರುತ್ತೆ. ಈ ಒಂದು ಇನ್ ಬಿಟ್ವೀನ್ ಟೈಮಲ್ಲಿ ಸಪೋಸ್ ನೀವೇನಾದರೂ FD invest ಮಾಡಬೇಕು ಅನ್ಕೋತಿದ್ದೀರಾ, ಸೇಫ್ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳನ್ನ ನೋಡ್ತಿದ್ದೀರಾ ಅಂತಂದರೆ ಎಸ್ಪೆಷಲಿ FD ಈ ಒಂದು ಸಂದರ್ಭದಲ್ಲಿ ಲಾಕ್ ಇನ್ ಮಾಡ್ಕೊಳ್ತಕ್ಕಂಥದ್ದು ಮೋಸ್ಟ್ ಆಫ್ the ಕೇಸಸಲ್ಲಿ ಸೂಕ್ತವಾಗಿರುತ್ತೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಎಂಟೈರ್ ಅಮೌಂಟನ್ನು ನಾವು ಸ್ಟಾಕ್ ಮಾರ್ಕೆಟಲ್ಲೇ ಇನ್ವೆಸ್ಟ್ ಮಾಡಬಾರ್ದು. ಸೊ ಅಸೆಟ್ ಡೈವರ್ಸಿಫಿಕೇಶನ್ ಅಂತ ನಿನ್ನೆ ವಿಡಿಯೋದಲ್ಲೇ ಕೂಡ ನಾನು ಮಾತಾಡಿದ್ದೆ ಈ ಒಂದು ವಿಚಾರವಾಗಿ. ಸೇಫ್ ಇನ್ವೆಸ್ಟ್ಮೆಂಟ್ಸ್ಗಳನ್ನು ಸಪೋಸ್ ಶಾರ್ಟ್ ಟರ್ಮ್ಗೆಲ್ಲ ಇನ್ವೆಸ್ಟ್ ಮಾಡ್ತಿದ್ದೀರಾ ಒಂದು 3 ವರ್ಷ 5 ವರ್ಷ ಅಂತಂದರೆ ಸೇಫ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳು ಕೂಡ ನಮ್ಮಲ್ಲಿ ಇರಬೇಕಾಗುತ್ತೆ. ಸೊ ಹಾಗಾಗಿ FDಲಿ ಏನಾದರೂ ನೀವು ಇನ್ವೆಸ್ಟ್ ಮಾಡಬೇಕು, ಈ ಒಂದು ಸಂದರ್ಭವನ್ನು ಉಪಯೋಗಿಸ್ಕೊಳ್ಬೇಕು ಅಂತಕ್ಕಂಥ ಆಸಕ್ತಿ ನಿಮಗಿದೆ ಅಂತಂದರೆ ಸ್ಟೇಬಲ್ ಮನಿ ಅಂತಕ್ಕಂಥ ಆ್ಯಪನ್ನು ನೀವು ಚೆಕ್ ಮಾಡ್ಬೋದು. 9ರಿಂದ 9.5% ಇಂಟ್ರೆಸ್ಟ್ ರೇಟ್ಸ್ಗಳನ್ನು FD ಮೇಲೆ ಆಫರ್ ಮಾಡ್ತಾ ಇರ್ತಕ್ಕಂಥ ಎಷ್ಟೋ ಬ್ಯಾಂಕ್ಸ್ಗಳು ಇವತ್ತಿನ ಮಟ್ಟಿಗೆ ಈ ಒಂದು ಆ್ಯಪಲ್ಲಿ ಲಿಸ್ಟ್ ಆಗಿರುತ್ತೆ. ನಾರ್ಮಲ್ ಜನಗಳಿಗೆ 9%, ಸೀನಿಯರ್ ಸಿಟಿಸನ್ಸ್ಗಳಿಗೆ 9.5%ನಷ್ಟು ರಿಟರ್ನ್ ಕೊಡ್ತಕ್ಕಂಥ, FD return ಕೊಡ್ತಕ್ಕಂಥ ಎಷ್ಟೋ ಬ್ಯಾಂಕ್ಸ್ಗಳು ಇವತ್ತಿನ ಮಟ್ಟಿಗೆ ಈ ಆ್ಯಪಲ್ಲಿ ಲಿಸ್ಟ್ ಆಗಿದೆ. ಫಾರ್ ಎಕ್ಸಾಂಪಲ್, ಉತ್ಕರ್ಷ್ ಅಂತಕ್ಕಂಥ ಬ್ಯಾಂಕ್ 9.1%ನಷ್ಟು ಆಫರ್ ಮಾಡ್ತಾ ಇದ್ದಾರೆ. 4 ವರ್ಷ 1 ಮಂತ್ 10 ಡೇಸ್ ಇರ್ತಕ್ಕಂತಹ ಟೆನ್ಯೂರ್ ಇರ್ತಕ್ಕಂಥ FDಗೆ 9%ನಷ್ಟು FD offer ಮಾಡ್ತಿದ್ದಾರೆ 3 ವರ್ಷದ ಪೀರಿಯಡ್ಗೆ. ಆ್ಯಂಡ್ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ, ಕೆಲವೊಂದಿಷ್ಟು ಬ್ಯಾಂಕ್ಸ್ಗಳು ಈ ಆ್ಯಪಿನ ಮೂಲಕ ಇನ್ಸ್ಟಂಟ್ ವಿಡ್ರಾಲ್ ಫೆಸಿಲಿಟೀಸ್ಗಳನ್ನು ಕೂಡ ಕೊಡ್ತಾರೆ. ಆ್ಯಂಡ್ ಇನ್ನೊಂದು RD ಅಲ್ಲೂ ಕೂಡ ರಿಕರಿಂಗ್ ಡೆಪಾಸಿಟ್ಸ್ಗಳು ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಅದನ್ನು ಕೂಡ ನೀವು ಚೆಕ್ಔಟ್ ಮಾಡ್ಬೋದು. ಸದ್ಯಕ್ಕೆ ನೋಡಿ, ಸೂರ್ಯೋದಯ ಬ್ಯಾಂಕ್ ಅಂತಕ್ಕಂಥ ಒಂದು ಬ್ಯಾಂಕ್ ಏನಿದೆಯೋ 9.1% 5 ವರ್ಷದ ಟೆನ್ಯೂರ್ಗೆ ನೀವು RD and FDನ ಲಾಕ್ ಮಾಡ್ಬೋದು ಈ ಒಂದು ಸಿಚುವೇಶನ್ ಅಲ್ಲಿ. ಸೇಫ್ಟಿ ಮೆಜರ್ ಆಗಿ DICGC ಕಡೆಯಿಂದ 5 ಲಕ್ಷದವರೆಗೂ ಒಂದು ಬ್ಯಾಂಕಲ್ಲಿ ನಿಮಗೆ ಇನ್ಸೂರೆನ್ಸ್ ಇರುತ್ತೆ. ಮಲ್ಟಿಪಲ್ ಬ್ಯಾಂಕ್ಸ್ಗಳಲ್ಲಿ FDಸ್ಗಳನ್ನು ಓಪನ್ ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ಇನ್ಸೂರೆನ್ಸ್ ಎಫೆಕ್ಟಿವ್ ಆಗಿ ನೀವು ಉಪಯೋಗಿಸ್ಕೊಳ್ಬೋದು, ಹಾಗೆ ಸೇಫ್ ಆಗಿ ಇನ್ವೆಸ್ಟ್ ಕೂಡ ಮಾಡ್ಬೋದು. ಯೂಶುವಲಿ ಹೈಯರ್ ಇಂಟ್ರೆಸ್ಟ್ ರೇಟ್ಸ್ಗಳು, ಹೈಯರ್ ರೆಪೋ ರೇಟ್ಸ್ಗಳಿದ್ದಾಗ ಬಾಂಡ್ಸ್ಗಳಿರ್ಬೋದು, FDs ಕಡೆ ಇರ್ಬೋದು, ಈ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಕಡೆಗೆ ತುಂಬ ಜನ ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. Because safer ವೇದಲ್ಲಿ ಜಾಸ್ತಿ ರಿಟರ್ನ್ನ ಗಳಿಸ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಇದ್ರ ಬಗ್ಗೆ ಮತ್ತೆ ಫರ್ದರ್ ನಾನು ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬಟ್ ಇನ್ ಕೇಸ್ ನಿಮ್ಗೆ ಆಸಕ್ತಿ ಇದೆ FD related ಅಂತಂದರೆ ಚೆಕ್ ಮಾಡ್ಬೋದು ಸ್ಟೇಬಲ್ ಮನಿಯನ್ನು. ಲಿಂಕ್ ಹಾಗೆ QR ಸ್ಕ್ರೀನರ್ನ ನಾನು ಇವಾಗ ತೋರಿಸ್ತಾ ಇದ್ದೀನಿ, ಡಿಸ್ಕ್ರಿಪ್ಷನ್ಲಿ ಲಿಂಕ್ ಇರುತ್ತೆ. ಇವಾಗ ರೆಪೋ ರೇಟ್ಗಳಿಗೆ ಹಾಗೆ ಸ್ಟಾಕ್ ಮಾರ್ಕೆಟ್ಗೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಕೆಲವೊಂದಿಷ್ಟು ಲಿಂಕ್ ಇರುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡಿದೆ ರೆಪೋ ರೇಟ್ಗೆ ಹಾಗೆ ಮಾರ್ಕೆಟ್ಗೆ ಯಾವ ರೀತಿ ಅಂತ ಲಿಂಕ್ ಇದೆ ಅಂತ. ಬಟ್ ಡೇಟಾ ವೈಸ್ ನಾವು ಯಾವ ರೀತಿಯಾಗಿ ಈ ಒಂದು ಇಂಪ್ಯಾಕ್ಟ್ಗಳು ಬಿಹೇವ್ ಆಗಿದೆ ಅಂತಕ್ಕಂಥದ್ದನ್ನು ಹಿಸ್ಟಾರಿಕಲ್ ಡೇಟಾ ಮೂಲಕ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಪಾಸ್ಟ್ 2006 ಇಂದ 2024 ವೆರಿ ರೀಸೆಂಟ್ಲಿ ಇಲ್ಲಿವರೆಗೂ ನಾವು ನೋಡ್ತೀವಿ ಅಂತಂದರೆ 6.5%ನಷ್ಟು ಇಂಟ್ರೆಸ್ಟ್ ರೇಟ್ ಇದ್ದಂಥದ್ದು ಈ ರೆಪೋ ರೇಟ್ಗಳು. ಬಟ್ ಇವತ್ತಿನ ಮಟ್ಟಿಗೆ ಇದು 6.25%ಗೆ ಬಂದಿರುತ್ತೆ. ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಏನು ಅಂತಂದರೆ, ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ಆಗಲೇ. ಏನಪ್ಪ ಅಂತ ಅಂದರೆ, ಇಲ್ಲಿ ನೋಡಿ, 2018-19 ಟೈಮಲ್ಲಿ 6.5%ನಷ್ಟು ಇಂಟ್ರೆಸ್ಟ್ ರೇಟ್ ಇತ್ತು. ಇಲ್ಲಿಂದ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಒಂದೇ ಸತಿಗೆ ಆಗಲ್ಲ, quarter by quarter, time to time ಬೇಸಿಸಲ್ಲಿ cut ಮಾಡ್ತಾ ಇರ್ತಾರೆ. Ideally very very important point and key important point, 5%, 5.5% ಕೆಳಗಡೆಗೆ ಇದೇನಾದರೂ ಬೀಳೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಆ ಸಂದರ್ಭದಲ್ಲಿ ಯೂಶುವಲಿ ಇಂಪ್ಯಾಕ್ಟ್ ಏನಿದೆಯೋ, ಇನಿಷಿಯಲಿ ಬಂದಿರತಕ್ಕಂಥ ಇಂಪ್ಯಾಕ್ಟ್ ಇಂಟ್ರೆಸ್ಟ್ ರೇಟ್ಸ್ಗಳಿಂದ ಅದು ಸ್ಟಾಕ್ ಮಾರ್ಕೆಟಲ್ಲಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾಕ್ ಅಥವಾ ಬಿಸ್ನೆಸ್ಗಳ ರಿಪೋರ್ಟ್ಗಳಿರ್ಬೋದು, ಬಿಸ್ನೆಸ್ಗಳ ರಿಸಲ್ಟ್ಸ್ಗಳಲ್ಲಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಸ್ಪೆಷಲಿ ಬಾರೋಯಿಂಗ್ ಬೇಸ್ಡ್, ಯಾರು ಸಾಲಗಳನ್ನು ತೊಗೊಂಡು ಬಿಸ್ನೆಸ್ನ ರನ್ ಮಾಡ್ತಾ ಇರ್ತಾರೋ ಆ ರೀತಿಯಾದಂಥ ಕಂಪನೀಸ್ಗಳಿಗೆ ಇದೊಂಥರ ಅಡಿಷ್ನಲ್ ಬೆನಿಫಿಟ್ ಆಗಿ ಕನ್ವರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪಾಯಿಂಟ್ 1. ಆ್ಯಂಡ್ ಯಾವಾಗ ಈ ರೀತಿಯಾಗಿ ಆಗುತ್ತೋ, ಫಾರ್ ಎಕ್ಸಾಂಪಲ್ 2020 ಟೈಮಲ್ಲಿ it was a crisis. So obviously interest ರೇಟ್ಸ್ಗಳು ತುಂಬಾ ಕಟ್ಟಾಗಿತ್ತು. Because economic ಆ್ಯಕ್ಟಿವಿಟೀಸ್ಗಳನ್ನು ಜಾಸ್ತಿ ಮಾಡಬೇಕು ಅಥವಾ ಎಕನಾಮಿಕ್ ವ್ಯವಸ್ಥೆಯನ್ನು ಮತ್ತೆ ಭದ್ರತೆಗೊಳಿಸಬೇಕು ಅಂತಂದಾಗ ಈ ರೀತಿಯಾಗಿ ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಡ್ರಾಪ್ ಮಾಡ್ತಾರೆ, ರೈಟ್? ಸೊ ಯಾವಾಗ ಇದು ಆಯಿತೋ 4%ಗೆ ಬಂದು ಸ್ವಲ್ಪ ಸ್ಟ್ಯಾಗ್ನೆಂಟ್ ಆಯಿತು. ಅಗೇನ್ 2022 ಇನಿಷಿಯಲ್ಲಿಂದ ಯಾವಾಗ ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳು, ಆರ್ಥಿಕ ವ್ಯವಸ್ಥೆಗಳು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೋ, ಜನಗಳ ಹತ್ರ ದುಡ್ಡು ಆಡೋಕ್ಕೆ, ಹಾಗೆ ಬಿಸ್ನೆಸ್ಗಳು ಜಾಸ್ತಿ ಸಾಲ ತೊಗೊಳ್ಳೋದು, ಈ ರೀತಿಯಾಗೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಯೂಶ್ವಲಿ ಇನ್ಫ್ಲೇಷನ್ ಅಂತ ಹೇಳ್ತೀವಿ ನಾವು, ಟೆಕ್ನಿಕಲ್ ವರ್ಡ್. ಬಟ್ ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ನಾವು ಸುತ್ತಮುತ್ತ ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಕ್ಕಂಥ ಪ್ರೊಡಕ್ಟ್ಸಿನ ಬೆಲೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಮತ್ತೆ step by step, step by step ಜಾಸ್ತಿ ಮಾಡ್ಕೊಂಡು ಬರ್ತಾರೆ. ಈ ಪೀರಿಯಡ್ ಏನಿದೆಯೋ this period, ಆವಾಗ ಮಾರ್ಕೆಟಲ್ಲಿ ಸ್ಕೇಲಪ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಥವಾ ಮಾರ್ಕೆಟ್ ಮೇಲೆ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ಗಳನ್ನ ನೋಡೋಣ. 2019 ಆಲ್ಮೋಸ್ಟ್ ಫೆಬ್ರವರಿಯಿಂದ ಇಂಟ್ರೆಸ್ಟ್ ರೇಟ್ಸ್ಗಳನ್ನ ಡ್ರಾಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಂಥದ್ದು. ಅಲ್ಲಿಂದ ಮಾರ್ಚ್ವರೆಗೂ ನಾವು ನೋಡ್ತೀವಿ ಅಂತಂದರೆ ಮಾರ್ಚಿಂದ ಮತ್ತೆ ವಾಪಸ್ ಇಂಟ್ರೆಸ್ಟ್ ರೇಟ್ಸ್ಗಳು 5% ಕೆಳಗಡೆಗೆ ಬರುತ್ತೆ. ಆ ಒಂದು ಸಂದರ್ಭದವರೆಗೂ ಮಾರ್ಕೆಟಲ್ಲಿ ಯಾವ ರೀತಿಯಾದ ಬದಲಾವಣೆಗಳಾಗಿದೆ ನೀವು ನೋಡ್ಬೋದು, ರೈಟ್? ಸೊ ಅಪ್ರಾಕ್ಸ್ ಆಲ್ಮೋಸ್ಟ್ ನೀವು ಹೇಳ್ತೀರಾ ಅಂತಂದರೆ ಒಂದು ಒಂದೂವರೆ ವರ್ಷದಲ್ಲಿ ಏನೂ ರಿಟರ್ನನ್ನೇ ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ನೀವು ರಿಟರ್ನ್ ಬಂದಿರತಕ್ಕಂಥ ಪೀರಿಯಡ್ ಕೋವಿಡ್ಕಿಂತ ಮುಂಚೆ ನೋಡ್ತೀರಾ ಅಂತಂದ್ರೂ ಕೂಡ ಅಪ್ರಾಕ್ಸಿಮೇಟ್ಲಿ ಒಂದು 8ರಿಂದ 10% ವರ್ಷದಿಂದ ವರ್ಷಕ್ಕೆ ಗ್ರೋತ್ ಹಾಕೊಂಡು ಬಂದಿದೆ ಅಂತ ಹೇಳ್ಬೋದು. ವೆರಿನ್ 2020 ಆದ ಮೇಲೆ ಆಗಿರ್ತಕ್ಕಂಥ ಬದಲಾವಣೆಗಳೇನಿದೆಯೋ, ಇಂಟ್ರೆಸ್ಟ್ ರೇಟ್ಸ್ಗಳು ಫುಲ್ ಕಡಿಮೆ ಆಗುತ್ತೆ. ಅಲ್ಲಿಂದ ಮಾರ್ಕೆಟಲ್ಲಿ ಅದರ ಒಂದು ರಿಕವರಿ ಕಾಣ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ ಅಥವಾ ಮಾರ್ಕೆಟಲ್ಲಿ ಅದರ ಎಫೆಕ್ಟ್ ಕಾಣಕ್ಕೆ ಸ್ಟಾರ್ಟ್ ಆದಮೇಲೆ 2020ಯಿಂದ ಇಲ್ಲಿವರೆಗೂ ಮಾರ್ಕೆಟ್ ಯಾವ ರೀತಿ ಮೂವ್ ಆಗಿದೆ ಅನ್ನೋದನ್ನು ನೀವು ಇಲ್ಲಿ ಗಮನಿಸಬಹುದು. Moral is very simple. Interest ರೇಟ್ಸ್ಗಳು cut ಆಗ್ತಿದೆ ಅಂತಂದರೆ ಒಂದಿನದಲ್ಲಿ ಕಟ್ ಆಗ್ಬಿಟ್ಟಿದೆ, ಹ್ಯೂಜ್ 0.5% ಆ ರೀತಿಯಾಗಿ ಆಗಿಲ್ಲ, ಎಲ್ಲೋ ಒಂದಿಷ್ಟು ಕೇಸ್ಗಳಲ್ಲಿ ಮಾತ್ರ ಆಗಿರ್ತಕ್ಕಂಥದ್ದು. 0.5%, 1% ಒಂದೇ ಸತಿಗೆ ಕಟ್ ಮಾಡ್ತಕ್ಕಂಥ ಸಿಚುವೇಶನ್ಸ್ಗಳು. ಆವಾಗ ಮಾರ್ಕೆಟ್ ಇಮಿಡಿಯೇಟ್ ಆಗಿ ಪಾಸಿಟಿವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಸುಮಾರು ಜನಗಳು ಇವತ್ತಿನ ಮಟ್ಟಿಗೆ ಅನ್ಕೊಳ್ತಾ ಇದ್ದೇನು, ಸುಮಾರು ದಿನದಿಂದ ಇದು ಎಕ್ಸ್ಪೆಕ್ಟೇಷನ್ಸ್ಗಳಿತ್ತು, ಇಂಟ್ರೆಸ್ಟ್ ರೇಟ್ ಡ್ರಾಪ್ ಆಗ್ಬಿಟ್ರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಮೇಲೆ ಮೂವ್ ಆಗಿಬಿಡಬೇಕು, ಆ ರೀತಿಯಾಗಿಲ್ಲ. ಇದು ಬಿಸ್ನೆಸ್ಗಳ ಲೆವೆಲ್ಗೆ ತಲುಪಿ ಅವರ ರಿಪೋರ್ಟಲ್ಲಿ ಕಾಣಿಸ್ಬೇಕು ಇದರ ಒಂದು ಎಫೆಕ್ಟು ಅಂತಂದರೆ 3 months to 6 months, 1 year time ತಗೊಳುತ್ತೆ. ಸೊ ಆ ಒಂದು ಪೀರಿಯಡ್ ಏನಿದೆಯೋ this is a golden period for investment. Point one, very very important. ಇವತ್ತಿನ ವಿಡಿಯೋದ ಟೇಕ್ ಅವೇ ಏನು ಅಂತಂದರೆ, ಇಲ್ಲಿಂದ ಮಾರ್ಕೆಟಿನ ಪರ್ಫಾರ್ಮೆನ್ಸ್ ಏನಿದೆಯೋ, ಈಕ್ವಿಟಿ ಮಾರ್ಕೆಟಿನ ಪರ್ಫಾರ್ಮೆನ್ಸು ತೀರಾ ವಾವ್ ಅಂತಕ್ಕಂಥ ಒಂದು ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಒಂದು ವರ್ಷದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋ ಪಾಸಿಬಿಲಿಟೀಸ್ಗಳು, ಎಸ್ಪೆಷಲಿ 2025. ಸೊ ಅಪ್ರಾಕ್ಸಿಮೇಟ್ಲಿ ಬಂದ್ರೂ ಕೂಡ ಒಂದು ಡೀಸೆಂಟ್ ರಿಟರ್ನ್ 4, 5%, 7%, 8%, ವಿತಿನ್ 10% ಒಳಗಡೆಗೆ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ಬೋದು. Because ಒಂದು ವ್ಯಾಲ್ಯೂಯೇಷನ್ಸ್ಗಳು ಜಾಸ್ತಿನೇ ನಡೀತಾ ಇದೆ ಇವತ್ತಿನ ಮಟ್ಟಿಗೆ. ಎರಡನೇದ್ದು ಗ್ಲೋಬಲ್ ಎಕನಾಮಿಕ್ ಸಿಚುವೇಶನ್ಸ್ಗಳು ತುಂಬ ಅನ್ಸರ್ಟನಿಟಿ ಇದೆ. ಆ್ಯಂಡ್ ಮೂರನೇ important point, very very important point, ಇವಾಗ ತಾನೇ ಇಂಟ್ರೆಸ್ಟ್ ರೇಟ್ಸ್ಗಳು ಕಟ್ಟಾಗಕ್ಕೆ ಸ್ಟಾರ್ಟ್ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಒಂದು ವರ್ಷದವರೆಗೆ ಅಟ್ಲೀಸ್ಟ್ ಒಂದು 6 months, 7 months short ಪೀರಿಯಡಲ್ಲಿ ನೋಡ್ತೀವಿ ಅಂತಂದರೆ ತೀರಾ ಹ್ಯಾಪನಿಂಗ್ ಇರಲ್ಲ. But at the same time flip wise ಇದನ್ನು ಆಪೋಸಿಟಲ್ಲಿ ನೋಡ್ತೀರಾ ಅಂತಂದರೆ this is actually the time. In case ನೀವು SIP ಮಾಡ್ತಿದ್ದೀರಾ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನಿಂಗ್ ಮಾಡ್ತಿದ್ದೀರಾ ಅಂತಂದರೆ ಆ್ಯಸ್ it is ಅದು ರನ್ ಆಗ್ತಾ ಇರುತ್ತೆ. ಬಟ್ ಅದರ ಜೊತೆಗೆ ಅಡಿಷನಲ್ SIPಸ್ಗಳು ಮಾರ್ಕೆಟ್ ಯಾವಾಗೆಲ್ಲ ಬೀಳುತ್ತೋ ಆ ರೀತಿಯಂಥ ಸಂದರ್ಭದಲ್ಲಿ ಅಡಿಷನಲ್ ಅಕ್ಯುಮುಲೇಷನ್ ಮಾಡ್ಕೊಳ್ಳೋದ್ರ ಮೂಲಕ ನೆಕ್ಸ್ಟ್ ಏನು ಮಾರ್ಕೆಟ್ ಮೂವ್ ಆಗುತ್ತೋ, ಅಪ್ ಆಗುತ್ತೋ, ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಅದು ಆಗಕ್ಕೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಸರ್ಟನ್ ಕ್ವಾಂಟಿಟೀಸ್ಗಳನ್ನ ಅಕ್ಯುಮುಲೇಟ್ ಮಾಡ್ಕೊಂಡಿದ್ರೆ ಅಡಿಷನಲ್ ಕ್ವಾಂಟಿಟೀಸ್ಗಳನ್ನು, ಅಡಿಷನಲ್ ಬೆನಿಫಿಟ್ಸ್ಗಳನ್ನು ಪಡಿತಕ್ಕಂತಹ ಪಾಸಿಬಿಲಿಟೀಸ್ಗಳು ಇರುತ್ತೆ. ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇರ್ತಕ್ಕಂಥ ಎನ್ವೈರ್ನ್ಮೆಂಟಲ್ಲಿ 6-7% ಈ ರೀತಿಯಾಗಿ ಇಂಟ್ರೆಸ್ಟ್ ರೇಟ್ಸ್ಗಳು ನಡೀತಾ ಇದೆ ರೆಪೋ ರೇಟ್ಗಳು ಅಂತಂದರೆ ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Because ಒಂದು ಕಡೆಯಿಂದ ಗೌರ್ಮೆಂಟ್ ಬಾಂಡ್ಸಲ್ಲಿ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತಂದರೆ ಸೇಫ್ಟಿ ತುಂಬಾ ಇರುತ್ತೆ, ಜಾಸ್ತಿ ರಿಸ್ಕ್ ಇರಲ್ಲ ಒಂದು. ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇದ್ದಾಗ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ ಅಂತಂದರೆ, ಈಗ ಇಂಟ್ರೆಸ್ಟ್ ರೇಟ್ ಕಟ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಗೇನ್ ಇಮಿಡಿಯೇಟ್ ಆಗಿ ಇದರ ಇಂಪ್ಯಾಕ್ಟ್ ಬರಲ್ಲ, ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಂದು 6 ತಿಂಗಳು 7 ತಿಂಗಳು ಏನು ಮಾರ್ಕೆಟಲ್ಲಿ ಅಷ್ಟೊಂದು ಪರ್ಫಾರ್ಮ್ ಆಗಲ್ಲ ಅಂತಕ್ಕಂಥ ಪೀರಿಯಡ್ ಏನಿದೆಯೋ ಆ ಪೀರಿಯಡಲ್ಲಿ usually long term bonds, especially government ಬಾಂಡ್ಸ್ಗಳಲ್ಲಿ additional ಬೆನಿಫಿಟ್ಗಳು ಸಿಗುತ್ತೆ. ಇದನ್ನು ಗಿಲ್ಟ್ ಫಂಡ್ಸ್ ಅಂತ ಹೇಳ್ತಾರೆ, GILT funds ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಇವಾಗ ನಾನು ಮಾತಾಡ್ಕೊಂಡು ಕೂತ್ಕೊಳ್ಳಲ್ಲ, because already 1 hour detailed video ಇದೆ ಇದ್ರ ಬಗ್ಗೆ. ಲಾಸ್ಟಲ್ಲೂ ಕೂಡ ನಾನು ಮಾತಾಡಿರ್ತೀನಿ. ಈ ವಿಡಿಯೋ ಯಾವುದೋ ಒಂದು ಕಡೆಗಿರುತ್ತೆ, ಯಾವ ವಿಡಿಯೋನ ನೀವು ಕ್ಲಿಕ್ ಮಾಡಿ ಆಮೇಲೆ ನೀವು ಚೆಕ್ ಮಾಡ್ಕೊಳ್ಬೋದು. ಲಾಸ್ಟಲ್ಲಿ ಇದರ ಲಿಂಕನ್ನು ಸ್ಪೆಸಿಫಿಕಲಿ ನಾನು ಕೊಡ್ತೀನಿ, ನೀವು ಆಮೇಲೆ ನೋಡೋರಂತೆ. ಬಟ್ ಗಿಲ್ಟ್ ಫಂಡ್ಗಳಲ್ಲಿ ಈ ಒಂದು ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ನಾವು ಅಡಿಷ್ನಲ್ ಬೆನಿಫಿಟ್ಸ್ಗಳನ್ನ ಪಡ್ಕೊಳ್ಬೋದು. ಸೇಫ್ ವೇದಲ್ಲಿ ಅಡಿಷ್ನಲ್ ರಿಟರ್ನ್ನ ಜನರೇಟ್ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳನ್ನು ಈ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳು ತಂದುಕೊಡುತ್ತೆ. ಎಕ್ಸಾಂಪಲ್, SBI ಅವ್ರ ಕಡೆಯಿಂದ ಆಫರ್ ಮಾಡ್ತಾ ಇದ್ದಂತಹ ಈ ಒಂದು ಪರ್ಟಿಕ್ಯುಲರ್ ETF ಅಥವಾ ಬೇಸಿಕಲಿ ಮ್ಯೂಚುವಲ್ ಫಂಡ್ ಅಂತ ಅನ್ಕೊಳ್ಳಿ, ಗಿಲ್ಟ್ ಫಂಡ್ ಮಾರ್ಕೆಟಲ್ಲಿ ಲಿಸ್ಟ್ ಆಗಿರುತ್ತೆ. 9 ಕಾಲಿಂದ 3.5ವರೆಗೂ ನೀವು ಇನ್ವೆಸ್ಟ್ ಮಾಡ್ಬೋದು. ಇದು ರೆಕಮೆಂಡೇಶನ್ ಅಂತ ದಯವಿಟ್ಟು ಕನ್ಸಿಡರ್ ಮಾಡೋಕೆ ಹೋಗ್ಬಿಡಿ. ಜಸ್ಟ್ ಎಕ್ಸಾಂಪಲ್ ಪರ್ಪಸ್ಗೆ, ಎಜುಕೇಷನ್ ಪರ್ಪಸ್ಗೆ ನಿಮ್ಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಇದನ್ನು ಹೇಳ್ತಾ ಇರ್ತಕ್ಕಂಥದ್ದು. 2019 2020 ಅಪ್ರಾಕ್ಸಿಮೇಟ್ಲಿ ಒಂದು 6-7 ತಿಂಗಳು ನಾನು ಹೇಗೆ ಎಕ್ಸ್ಪ್ಲೇನ್ ಮಾಡೋದನ್ನೋ ಆ ಒಂದು ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಇಂಟ್ರೆಸ್ಟ್ ರೇಟ್ಸ್ಗಳು ಸ್ಟೆಪ್ ಬೈ ಸ್ಟೆಪ್ ಕಟ್ ಆಗುತ್ತೆ. ಆ ಒಂದು ಸ್ಪೆಸಿಫಿಕ್ ಟೈಮಲ್ಲಿ ಮೋರ್ ದ್ಯಾನ್ 20% ತುಂಬ ಜಾಸ್ತಿ ಅಂತ ಅನ್ಕೊಳ್ಳೋಣ ಇದನ್ನು, because ಜಾಸ್ತಿ ರಿಸ್ಕ್ ಈ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಲ್ಲಿ ಇರಲ್ಲ ಗೌರ್ಮೆಂಟ್ ಕಡೆಯಿಂದ ಆಫರ್ ಮಾಡ್ತಾ ಇರ್ತಕ್ಕಂಥ ಬಾಂಡ್ಸ್ಗಳು. Let's imagine ಒಂದು 15%ನಷ್ಟೇ ರಿಟರ್ನ್ ಕೊಟ್ಟಿದೆ ಈ ಒಂದು ಸಂದರ್ಭದಲ್ಲಿ, ಅರೌಂಡ್ 6 months to 7 months ಪೀರಿಯಡಲ್ಲಿ ಈ ರೀತಿಯಂಥ ರಿಟರ್ನ್ನ ಇದು ತಂದು ಕೊಟ್ಟಿದೆ ಅಂತಂದರೆ that is still good, because ಈ ಸಂದರ್ಭದಲ್ಲಿ stock market ಅಷ್ಟೊಂದು ವಾವ್ ಅಂತಕ್ಕಂಥ ಪರ್ಫಾರ್ಮೆನ್ಸ್ ಇರಲ್ಲ. ಬಟ್ ಅಗೇನ್ ಇಂಟ್ರೆಸ್ಟ್ ರೇಟ್ಸ್ಗಳು ಯಾವಾಗ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತೋ ಅಲ್ಲಿಂದ ಮತ್ತೆ ಇದರಲ್ಲಿ ಇಂಟ್ರೆಸ್ಟ್ ಡ್ರಾಪ್ ಆಗುತ್ತೆ. ಸೊ ಹಾಗಾಗಿ ಗಿಲ್ಟ್ ಫಂಡ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ very very important, interest rates ಜಾಸ್ತಿ ಇದ್ದಾಗ ನೀವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಇವತ್ತಿನ ಒಂದು ಡೇಟಾ ಪ್ರಕಾರನೇ ನೋಡ್ತೀವಿ ಅಂತಂದರೆ ಡೈನಮಿಕ್ ಬಾಂಡ್ ಫಂಡ್ಸ್ಗಳಲ್ಲಿ ಮೇ 2022 ಅಲ್ಲಿ 23%ನಷ್ಟು ಆವ್ರೇಜ್ ಅಲೋಕೇಶನ್ ಇದ್ದಂಥದ್ದು ಇವತ್ತಿನ ಮಟ್ಟಿಗೆ 72%. ಅಂದರೆ ಜನಗಳು ತುಂಬ ದೊಡ್ಡ ಅಮೌಂಟ್ ಇರ್ತಕ್ಕಂಥವ್ರು ಆಲ್ರೆಡಿ ಇದರಲ್ಲಿ ಪೊಸಿಷನ್ನ ಬಿಲ್ಡ್ ಮಾಡಿ ಕುತ್ಕೊಂಡಿದ್ದಾರೆ. Because it was very obvious, ಈ ಒಂದು ಸಂದರ್ಭದಲ್ಲಿ ಇಂಟ್ರೆಸ್ಟ್ ರೇಟ್ಸ್ಗಳಿನ್ನ ಜಾಸ್ತಿ ಹೋಗಲ್ಲ, ಇಲ್ಲಿಂದ ಕಟ್ ಆಗಬೇಕು, ಇಂಟ್ರೆಸ್ಟ್ ರೇಟ್ ಕಟ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಬಾಂಡ್ಸ್ ಬೆಲೆಗಳು ಜಾಸ್ತಿ ಆಗುತ್ತೆ ಅನ್ನೋ ಒಂದು ಉದ್ದೇಶ ಏನಿದೆಯೋ ಆ ಉದ್ದೇಶದಿಂದ ಇದು ಆಗಿರ್ತಕ್ಕಂಥದ್ದು. ಆ್ಯಂಡ್ ಗಿಲ್ಟ್ ಫಂಡ್ಸ್ಗಳಲ್ಲಿ ಕೂಡ ನೋಡ್ತೀರಾ ಅಂತಂದರೆ 25%, very very interestingly 25% May 2022 ಇದ್ದಂತಹ ಅಲೋಕೇಶನ್ 86%. ತುಂಬ ಜನಗಳು ಮೆಜಾರಿಟಿ ಆಫ್ the portion ಅನ್ನು ಇವತ್ತಿನ ಮಟ್ಟಿಗೆ ಗಿಲ್ಟ್ ಫಂಡಲ್ಲಿ ಹೋಲ್ಡ್ ಮಾಡಿ ಕೂತ್ಕೊಂಡಿದ್ದಾರೆ. ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ರಿಸ್ಕ್ ಕಡಿಮೆ ಇರುತ್ತೆ, ಸೊ ಹಾಗಾಗಿ ತುಂಬ ಜನ ಈ ಕಡೆಗೇನೆ ಪುಷ್ ಮಾಡಬೇಕು ಅಮೌಂಟನ್ನು ಅಂತಕ್ಕಂತಹ ಎಕ್ಸ್ಪೆಕ್ಟೇಷನ್ಸ್ಗಳು ಇಟ್ಕೊಂಡಿರ್ತಾರೆ. ಆ್ಯಂಡ್ ಲಾಸ್ಟ್ ಒಂದು ವರ್ಷದಲ್ಲೇ ಮೋರ್ ದ್ಯಾನ್ ನಿಫ್ಟಿ ಈ ಒಂದು ಪರ್ಟಿಕ್ಯುಲರ್ ಫಂಡ್ ರಿಟರ್ನ್ ಕೊಟ್ಟಿರುತ್ತೆ. FD investment ಬಗ್ಗೆನೂ ಕೂಡ ನಾನು ಮಾತಾಡಿದ್ದೆ. ಆಸಕ್ತಿ ಇರ್ತಕ್ಕಂಥವ್ರು ಸ್ಟೇಬಲ್ ಮನಿ ಆ್ಯಪಿನ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಚೆಕ್ ಮಾಡ್ಬೋದು. ಅಥವಾ QR ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆಯೋ QR ಕೋಡನ್ನು ಯೂಸ್ ಮಾಡಿಕೊಂಡು ಕೂಡ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಎಕ್ಸ್ಪ್ಲೋರ್ ಮಾಡ್ಬೋದು. ಅಟ್ಲೀಸ್ಟ್ ಎಕ್ಸ್ಪ್ಲೋರ್ ಮಾಡಿ ಏನೇನಿದೆ ಅಂತ ನೋಡಿಕೊಂಡು ಫರ್ದರ್ ಡಿಸಿಷನ್ಸ್ಗಳನ್ನ ತೊಗೊಳ್ಬೋದು. ಈ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಎರಡು ಇಂಪಾರ್ಟೆಂಟ್ ವಿಡಿಯೋಸ್ಗಳನ್ನ ನೀವು ನೋಡಲೇಬೇಕು ಇನ್ ಕೇಸ್ ನೀವು ನೋಡಿಲ್ಲ ಅಂತ ಅಂದರೆ. ಇಲ್ಲಿ ಕಾಣಿಸ್ತಾ ಇರತಕ್ಕಂಥ ಮೊದಲನೇ ವಿಡಿಯೋ, ಇದರಲ್ಲಿ ಗಿಲ್ಟ್ ಫಂಡ್ಸ್ಗಳ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ ಇನ್ ಅ ಡೀಟೇಲ್ಡ್ ಮ್ಯಾನರ್. ಒಂದ್ಸತಿ ಈ ವಿಡಿಯೋನ ನೋಡ್ಬೋದು. ಆ್ಯಂಡ್ ETFಗಳು ಯಾವ ರೀತಿ ಕೆಲಸ ಮಾಡುತ್ತೆ, ETF ಅಂದ್ರೆ ಏನು, ಯಾವ ರೀತಿ ಇದರಲ್ಲಿ ಇನ್ವೆಸ್ಟ್ ಮಾಡಬೇಕು, ಇದ್ರ ಬಗ್ಗೆ ಇರತಕ್ಕಂಥ ಡೀಟೇಲ್ ಟ್ಯುಟೋರಿಯಲ್ ಈ ವಿಡಿಯೋದ ಮೂಲಕ ನೀವು ಚೆಕ್ ಮಾಡ್ಬೋದು. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.